ಹಾಯ್ ಫ್ರೆಂಡ್ಸ್, ಈಗಾಗಲೇ ಕರ್ನಾಟಕದಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅಧಿಸೂಚನೆಯನ್ನು ಹೊರಡಿಸಿ ಅಪ್ಲಿಕೇಶನ್ ಕೂಡ ಸ್ವೀಕರಿಸಲಾಗುತ್ತಿದೆ. ಈ ಸಲ B.Ed ಅವರಿಗೆ ಕೇವಲ ಪೇಪರ್ 2ಗೆ ಮಾತ್ರ ಸೀಮಿತಗೊಳಿಸಲಾಗಿದೆ. ಆದರೆ D.Ed ಅವರಿಗೆ ಪೇಪರ್ 1ಅನ್ನು, ಅದೇ ರೀತಿಯಾಗಿ ಯಾರು D.Ed ಆಗಿ ನಂತರದಲ್ಲಿ ಡಿಗ್ರಿ ಪೂರ್ಣಗೊಳಿಸಿದವರಿಗೆ ಪೇಪರ್ 1 ಮತ್ತು ಪೇಪರ್ 2 ಎರಡಕ್ಕೂ ಕೂಡ ಅವಕಾಶವನ್ನು ನೀಡಲಾಗಿದೆ. ಇದಕ್ಕೂ ಕೂಡ ಒಂದು ಪ್ರಮುಖವಾದ ಕಾರಣ ಏನಪ್ಪ ಅಂತಂದರೆ ಸುಪ್ರೀಂ ಕೋರ್ಟ್ ಆದೇಶ. ಈ ಆದೇಶವನ್ನು ನಾವೆಲ್ಲರೂ ಕೂಡ ಮತ್ತು ಸರ್ಕಾರವು ಕೂಡ ಪಾಲನೆ ಮಾಡಲೇಬೇಕು. ಈ ಒಂದು ಮಾರ್ಗಸೂಚಿ ಅನುಸಾರ B.Ed ನವರನ್ನು ಪೇಪರ್ 1ನಿಂದ ಹೊರಗಿಡಲಾಗಿದೆ. ಓನ್ಲಿ D.Ed ಅವರಿಗೆ ಅನುಮತಿಯನ್ನು ನೀಡಲಾಗಿದೆ. ಇದರಿಂದ B.Ed ಮಾಡಿ ಪ್ರೈಮರಿ ಶಿಕ್ಷಕ ಅಂದರೆ pstr ಹುದ್ದೆಗಳಿಗೆ ನೇಮಕಾತಿ ಹೊಂದಬೇಕು ಎಂಬ ಆಕಾಂಕ್ಷಿಗಳಿಗೆ ಒಂದು ದೊಡ್ಡ ನಿರಾಸೆ ಮೂಡಿಸಿದೆ ಎಂದು ಹೇಳ್ಬೋದು. ಯಾಕಪ್ಪ ಅಂತಂದರೆ B.Ed ಈಗ gpstr ಮತ್ತು hstr ಸೀಮಿತಗೊಳಿಸಲಾಗಿದೆ. ಈ B.Ed 2 ವರ್ಷದ ಒಂದು ಕೋರ್ಸ್ ಆಗಿರ್ತದೆ. ಈ B.Ed ಪೂರ್ಣಗೊಳಿಸಲು ಲಕ್ಷಾನುಗಟ್ಟಲೆ ಹಣವನ್ನು ವ್ಯಯವನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿ D.Ed ಗೂ ಕೂಡ ಅವರು ಕೂಡ ಅನೇಕ ರೀತಿಯಾಗಿರ್ತಕ್ಕಂಥ ಹಣವನ್ನು ವ್ಯಯ ಮಾಡಿರ್ತಾರೆ. ಆದರೆ ಇಲ್ಲಿ D.Ed ಗಿಂತ B.Ed ಅತಿ ವೆಚ್ಚದಾಯಕ ಒಂದು ಕೋರ್ಸ್ ಆಗಿದೆ. ಇಲ್ಲಿ B.Ed ನ್ನು ಪ್ರೈಮರಿ ಶಿಕ್ಷಕ ವಿಭಾಗದಿಂದ ಹೊರಗಿಡಲಾಗಿದೆ. ಇದರಿಂದ ಏನಾಗುತ್ತೆ ಅಂದರೆ ಅತಿ ಹೆಚ್ಚು ಶಿಕ್ಷಕರ ನೇಮಕಾತಿ ಎಲ್ಲಿ ಆಗುತ್ತಪ್ಪ ಅಂದರೆ ಅದು ಪ್ರೈಮರಿ ಶಿಕ್ಷಕರ ವಿಭಾಗದಲ್ಲಿ, ಅಂದರೆ ಅದು pstr, gpstr. ಮೊನ್ನೆ ತಾನೇ ಸರ್ಕಾರಿ ಆದೇಶದ ಪ್ರಕಾರ ಪ್ರೈಮರಿ ಶಿಕ್ಷಕರು gpstr ಬಡ್ತಿ ಹೊಂದಲು ಅವಕಾಶ ನೀಡಲಾಗಿದೆ. ಅಂದರೆ ಗೆಜೆಟನ್ನು ಕೂಡ ಹೊರಡಿಸಲಾಗಿದೆ. ಇದರಿಂದ ಏನಾಗುತ್ತಪ್ಪ ಅಂದರೆ pstr ಹುದ್ದೆಗಳು ಖಾಲಿ ಉಳಿತವೆ. ಅಂದರೆ ಇಲ್ಲಿ ಪ್ರೈಮರಿ ಶಿಕ್ಷಕ ಹುದ್ದೆಗಳು ಖಾಲಿ ಆಗ್ತವೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ pstR ನೇಮಕಾತಿಗೆ B.Ed ಅವರನ್ನು ಹೊರಗಿಡಲಾಗಿದೆ. ಓನ್ಲಿ D.Ed ಅವರಿಗೆ ಅವಕಾಶ ನೀಡಲಾಗಿದೆ. GPSTRಗೆ ಬಡ್ತಿ ಆದರೆ ಅಲ್ಲಿ ಯಾವ ಉಳಿತವೆ? pstR ಹುದ್ದೆಗಳು ಖಾಲಿ ಆಗ್ತವೆ. ಬಟ್ ಇಲ್ಲಿ PSTR ಅವರಿಗೆ B.Ed ಹೊರಗಿಡಲಾಗಿದೆ. ಮುಂದುವರೆದು D.Ed ಮಾಡಿದವರು ಅಂದರೆ ಇವರು ಯಾರು D.Ed ಪೂರ್ಣಗೊಳಿಸಿರ್ತಾರೆ ಅವರು 10 ವರ್ಷದಿಂದ ಪ್ರೈಮರಿ ಶಿಕ್ಷಕ ಆಕಾಂಕ್ಷಿಗಳು ಕಾಯ್ತಾ ಇದ್ದಾರೆ. ಆದರೆ ಮೊನ್ನೆ ತಾನೇ gpstR ಅಂದರೆ 15,000 ಶಿಕ್ಷಕರ ಆಕಾಂಕ್ಷಿಗಳಲ್ಲಿ D.Ed ಪೂರ್ಣಗೊಳಿಸಿ ಯಾರು ಡಿಗ್ರಿಯನ್ನು ಪೂರ್ಣಗೊಳಿಸಿದ್ದಾರೆ ಅವರೂ ಕೂಡ ಪರೀಕ್ಷೆಯನ್ನು ಬರೆದು ಅನೇಕ ಅಭ್ಯರ್ಥಿಗಳು ಅಲ್ಲಿ ಕೂಡ ನೇಮಕಾತಿಯನ್ನು ಹೊಂದಿದ್ದಾರೆ. ಇದನ್ನು ಗಮನಿಸಬೇಕಾದಂಥ ಅಂಶ. gpstR ಕೇವಲ B.Ed ಗೆ ಮಾತ್ರ ಸೀಮಿತ ಅಲ್ಲ. ಇದು ಯಾರು D.Ed ಪೂರ್ಣಗೊಳಿಸಿ ಡಿಗ್ರಿ ಪೂರ್ಣಗೊಳಿಸಿದವರಿಗೆ ಮತ್ತು B.Ed ಪೂರ್ಣಗೊಳಿಸಿದವರಿಗೆ ಇಬ್ಬರಿಗೂ ಕೂಡ ಅವಕಾಶವನ್ನು ನೀಡಲಾಗಿದೆ.
PSTR only D.Ed ಅವರಿಗೆ. ಬಡ್ತಿ ಹೊಂದಿದರೆ PSTR ಹುದ್ದೆಗಳು ಖಾಲಿ ಆಗ್ತವೆ, GPSTR ಹುದ್ದೆಗಳು ಭರ್ತಿ ಆಗ್ತವೆ. ಇದರಿಂದ B.Ed ಆಕಾಂಕ್ಷಿಗಳ ಒಂದು ಪ್ರಬಲ ವಾದ ಏನಪ್ಪ ಅಂತಂದರೆ, D.Ed ಮಾಡಿದವರು ಮುಂದೆ ಡಿಗ್ರಿ ಪೂರ್ಣಗೊಳಿಸಿದರೆ ಅವರು ಕೂಡ PSTR ಮತ್ತು GPSTRಗೆ ಅರ್ಹತೆಯನ್ನು ಗಳಿಸಿಕೊಳ್ಳುತ್ತಾರೆ. ಅಂದರೆ ಇಲ್ಲಿ ಅತಿ ಹೆಚ್ಚು ಸರ್ಕಾರಿ ಮತ್ತು ಅತಿಥಿ ಶಿಕ್ಷಕ ಹುದ್ದೆಗಳು ನೇಮಕಾತಿಯಾಗುವುದು PSTR ಮತ್ತು GPSTR ವಿಭಾಗಗಳಲ್ಲಿ. ಸರ್ಕಾರಿ ನೌಕರಿ ಸೃಷ್ಟಿಯಾಗುವುದು ಪ್ರೈಮರಿ ಶಿಕ್ಷಕ ಹುದ್ದೆಗಳಲ್ಲಿ. ಇಲ್ಲಿ ಅಂದರೆ ಇಲ್ಲಿ ಬಹುತೇಕವಾಗಿ ಪ್ರತಿಯೊಂದು ಊರಲ್ಲಿ ಮಿನಿಮಮ್ ಒಂದು, ಮ್ಯಾಕ್ಸಿಮಮ್ ಒಂದಕ್ಕಿಂತ ಹೆಚ್ಚಿನ ಪ್ರೈಮರಿ ಶಿಕ್ಷಕ ಶಾಲೆಗಳಿರ್ತವೆ. ಅತಿ ಹೆಚ್ಚು ಶಿಕ್ಷಕ, ಅತಿಥಿ ಶಿಕ್ಷಕ ಹುದ್ದೆಗಳು ನೇಮಕಾತಿಯಾಗುವುದು PSTR ಮತ್ತು GPSTR ಹುದ್ದೆಗಳಲ್ಲಿ ಮಾತ್ರ. ಹೀಗಾದರೆ B.Ed ಆಕಾಂಕ್ಷಿಗಳಿಗೆ ಅಂದರೆ B.Edಗೆ HSTR ನೇಮಕಾತಿ ಇದೆ ಎಂದು ಅನೇಕರು ವಾದ ಮಾಡ್ತಾರೆ. ಬಟ್ ಇಲ್ಲಿ HSTR ನೇಮಕಾತಿಯಾಗಿ 8ರಿಂದ 10 ವರ್ಷ ಕಳೆದೋತು. ಇಲ್ಲಿ ನೇಮಕಾತಿ ಆಗ್ತಾ ಇದೆ, ಅದು ಕೂಡ ಕೇವಲ 300 ಹುದ್ದೆಗಳನ್ನು ತೋರಿಸಲಾಗಿದೆ. ಪ್ರಾಥಮಿಕ ಶಿಕ್ಷಣವನ್ನು ಹೊರತುಪಡಿಸಿ ಉನ್ನತ ಶಿಕ್ಷಣದಲ್ಲಿ ಅತಿ ಹೆಚ್ಚಿನ ನೇಮಕಾತಿ ಆಗುವುದಿಲ್ಲ, ಕೇವಲ 3 ಅಂಕಿ ಅನ್ನೋದು ದಾಟುವುದಿಲ್ಲ. ಪ್ರೈಮರಿ ಶಿಕ್ಷಣ ವಿಭಾಗದಲ್ಲಿ ಅತಿ ಹೆಚ್ಚಿನ ನೇಮಕಾತಿ ಆಗ್ತದೆ. B.Ed ಉನ್ನತ ಶಿಕ್ಷಣ ವಿಭಾಗಕ್ಕೆ ಸೀಮಿತಗೊಳಿಸಿದಾಗ ಅಲ್ಲಿ ಅತಿ ಹೆಚ್ಚಿನ ಹುದ್ದೆಗಳು ಕಾಲ್ಫಾರ್ಮ್ ಆಗುವುದಿಲ್ಲ. ಇದರಿಂದ ಯಾಕಪ್ಪ ಅಂತಂದರೆ ಬಡ್ತಿ ಮೂಲಕ ಅನೇಕರು ಬಂದಿರ್ತಾರೆ, ಮುಂದುವರೆದು ಅಲ್ಲಿ ಕೂಡ ಹುದ್ದೆಗಳು ಕಡಿಮೆ ಇರ್ತವೆ. ಇದರಿಂದ ಸಾಮಾನ್ಯವಾಗಿ B.Ed ಆಕಾಂಕ್ಷಿಗಳ ಸಂಖ್ಯೆ ದೊಡ್ಡದಿದೆ, ಬಟ್ ಹುದ್ದೆಗಳು ಕಡಿಮೆ ಇವೆ. ಇದರಿಂದ B.Ed ಶಿಕ್ಷಕ ಆಕಾಂಕ್ಷಿಗಳು ಸರ್ಕಾರಿ ನೌಕರಿಯಿಂದ ವಂಚಿತ ಆಗುವಂಥ ಸಾಧ್ಯತೆ ದಟ್ಟವಾಗಿದೆ. ಈ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಸರ್ಕಾರ ಕಂಡುಹಿಡಿದು ನ್ಯಾಯ ದೊರಕಿಸಿಕೊಡಬೇಕೆಂದು ಎಲ್ಲ B.Ed ಆಕಾಂಕ್ಷಿಗಳು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಈ ಕುರಿತು ಸರ್ಕಾರ ಸ್ವಲ್ಪ ದ್ವಂದ್ವದಲ್ಲಿದೆ. ಹಾಗಾಗಿ TET ಅಧಿಸೂಚನೆಯಲ್ಲಿ ಪೇಪರ್ 1ಗೆ B.Edನವರಿಗೆ ಅವಕಾಶ ನೀಡಲಾಗಿತ್ತು. ಆದರೆ ಆನ್ಲೈನಲ್ಲಿ ಹಾಕುವಾಗ B.Ed ಅಭ್ಯರ್ಥಿಗಳನ್ನು ಪೇಪರ್ 1ನಿಂದ ಹೊರಗಿಡಲಾಗಿದೆ. ಈ ಕುರಿತು ಇನ್ನಷ್ಟು ಮಾತುಕತೆ ನಡೀತಾ ಇದೆ ಎಂದು ಇಲಾಖೆಯವರು ಸ್ಪಷ್ಟನೆ ನೀಡಲಾಗಿದೆ. ಶೀಘ್ರದಲ್ಲೇ ಇದಕ್ಕೊಂದು ಅಂತ್ಯ ನಾಡುವ ಮೂಲಕ ಎಲ್ಲ B.Ed ಮತ್ತು D.Ed ಆಕಾಂಕ್ಷಿಗಳಿಗೆ ಅರ್ಜಿ ಸಲ್ಲಿಸಲು ಅನುವು ಮಾಡಿಕೊಡಬೇಕೆಂದು B.Ed ಆಕಾಂಕ್ಷಿಗಳು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.